ಹಿಂದೆನೂ ಕೂಡ ಭಾಳ ಸಲ ಸಸ್ಪೆಂಡ್ ಆಗಿರ್ತಕ್ಕಂಥ ಉದಾಹರಣೆಗಳಿವೆ. ಆದರೆ ಒಂದು ಅಧಿವೇಶನಕ್ಕೆ ಮಾತ್ರ ಸಸ್ಪೆಂಡ್ ಆಗ್ತದೆ, ಆ ಅಧಿವೇಶನ ಮುಗಿಯೋ ಮಟ್ಟ ಮಾತ್ರ. ಆದರೆ ಇವರು ಮುಂದುವರೆದು ಆರು ತಿಂಗಳಂತ ಮಾಡಿದ್ರು. ನಾವು ಅವ್ರಿಗೆ ಹೇಳಿದ್ವಿಲ್ಲ, ಆರು ತಿಂಗಳು ಮಾಡೋಕ್ಕೆ ಬರೋದಿಲ್ಲ, ದಯವಿಟ್ಟು ಇದನ್ನು ಮಾಡಬೇಡಿ ಅಂತಕ್ಕಂಥ ಪ ನಮ್ಮ ಎಲ್ಲರೂ ವೈಯಕ್ತಿಕವಾಗಿ ಕೂಡ ಪತ್ರವನ್ನು ಕೊಟ್ಟಿದ್ವಿ. ನಮ್ಮ ನಾಯಕರು ಅಶೋಕ್ ಅವರು ಮತ್ತು ವಿಜೇಂದ್ರ ಅಧ್ಯಕ್ಷರು ಎಲ್ಲರೂ ಸೇರಿ ಅವ್ರು ಕೂಡ ಮಾತನಾಡಿ ಮನವೊಲಿಸ್ತಕ್ಕಂಥ ಕೆಲಸ ಮಾಡಿದ್ರು. ಇವತ್ತು ತಗೊಂಡಿದ್ದಾರೆ. ಅವ್ರು ಒಂದು ವೇಳೆ ತೆಗೆದೇ ಹೋಗಿದ್ದರೆ ಕೋರ್ಟ್ಗೆ ಹೋಗಿ ನಾವು ರೆಡಿಯಾಗಿದ್ವಿ, ಆ ಪ್ರಶ್ನೆ ಬೇರೆ. ಮತ್ತು ಅದಕ್ಕಿಂತ ಮುಂಚೆ ಅವ್ರು ತಗೊಂಡಿದ್ದೆ ಭಾಳ ಸಂತೋಷ.
ಯಾಕೆ ಇಷ್ಟು ದಿವಸ ವಿಳಂಬ ಆಯ್ತು ಅನ್ಸುತ್ತೆ ಕೋರ್ಟ್ಗೆ ಹೋಗೋದು?
ನೋಡಿ, ನಮ್ಮಲ್ಲಿರ್ತಕ್ಕಂಥ ಶಾಸಕಾಂಗದ ಇದರೊಳಗೆ ಇರ್ತಕ್ಕಂಥದ್ದನ್ನು ಹೆಂಗೆ ತಗೊಂಡು ಹೋಗ್ಬಾರ್ದು, ಇವರೇ ಇದು ಮಾಡ್ತಾರೆ ಅಂತ ನೋಡಿದ್ವಿ ನಾವು. ಅವತ್ತೇ ಹೋಗ್ಬೋದಾಗಿತ್ತು, ಇಲ್ಲ ಇಲ್ಲ ಅಂತಲ್ಲ, ಅದು ಹೋಗ್ಬಾರ್ದು, ನಮ್ಮಲ್ಲಿರ್ತಕ್ಕಂಥದ್ದನ್ನು ಬಿಟ್ಟು ಹೋಗ್ಬಾರ್ದು ಅಂತಕ್ಕಂಥದ್ದು ನಾವೆಲ್ಲರೂ ತೀರ್ಮಾನ ಮಾಡಿದ್ವಿ. ಅವ್ರು ಆಟಕ್ಕೆ ಬಿದ್ದರೆ ನೋಡೋಣ ಅಂತ ಮಾಡಿದ್ವಿ. ಮತ್ತು ಈಗೇನು ಕೂಡ ಅವರು ನಿನ್ನೆ ಹಜ್ಜಿಗೆ ಹೋಗೋಕ್ಕಿಂತ ಮುಂಚೆ, ಇವತ್ತು ಹಜ್ಜಿಗೆ ಹೊಂಟಿದ್ದಾರೆ, ಹಜ್ಜಿಗೆ ಹೋಗೋಕ್ಕಿಂತ ಮುಂಚೆ ಈ ಒಂದು ಒಳ್ಳೆ ಕೆಲಸ ಮಾಡೋಂಗಿಲ್ಲ. ಧನ್ಯವಾದ ಅವರಿಗೆ.
ಸರ್, ದೂರ ಇರಬೇಕಾಗ್ತದೆ.
ಹೌದು
ಅವರೇ ಒತ್ತಡಕ್ಕೆ ಒಳಗಾದ್ರ ಅಂತ ಸರ್.
ಅನಿಸುತ್ತೆ, ಯಾಕಂದರೆ ಅವರೇ ತೀರ್ಮಾನ ತೊಗೋಬೇಕಾಗಿತ್ತು. ಅದನ್ನು ಮುಖ್ಯಮಂತ್ರಿಗಳನ್ನ ಅವ್ರನ್ನ ಇವ್ರನ್ನಷ್ಟು ಕರೆದು ಮಾತನಾಡತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಬಟ್ ಆ ಒತ್ತಡಕ್ಕೆ ಎಲ್ಲೋ ಒಂದು ಕಡೆ ಒತ್ತಡಕ್ಕೆ ಮಾಡೋದು ಇಷ್ಟು ದಿವಸ ಲೇಟ್ ಆಗಿದೆ ಅದಷ್ಟೆ. ಈಗಾದರೂ ಅದನ್ನು ಮಾಡ್ಕೊಂಡು ವಾಪಸ್ ತೊಗೊಂಡಿದ್ದು ಧನ್ಯವಾದಗಳು. ಸದನದಲ್ಲಿ ಈ ರೀತಿ ಹಲವಾರು ಬಾರಿ ಆಗಿದೆ, ಇಲ್ಲ ಅಂತಲ್ಲ. ಬಟ್ ಅದನ್ನು ಒಂದು ಇಂಚು ಹೌದು
ಪಕ್ಷನೂ ಹೋರಾಟ ಮಾಡಿ ಸರ್, ಆ ಸಂಬಂಧಪಟ್ಟಾಗೆ ಪಕ್ಷದ ನಾಯಕರು ಕೂಡ ಅವ್ರ ಮನವಿ ಪತ್ರ ಕೊಡೋದಾಯ್ತು, ಹೋರಾಟವನ್ನು ಮಾಡಿದ್ರು.
ನಾವು ಕೊಟ್ಟಿದ್ದೇವೆ ವೈಯಕ್ತಿಕವಾಗಿ, ಪಕ್ಷದಿಂದ ಕೊಟ್ಟಿದ್ದಾರೆ, ರಾಜ್ಯಪಾಲರಿಗೆ ಹೇಳಿದ್ವಿ, ನಮ್ಮ ವಿರೋಧ ಪಕ್ಷ ನಾಯಕರು ಹೇಳಿದ್ದಾರೆ. ಮತ್ತು ನಮ್ಮ ವಿರೋಧ ಪಕ್ಷ ನಾಯಕರು ಈ ನೋಡಿ, ವಿರೋಧ ಪಕ್ಷ ನಾಯಕರು ಯಾವುದೇ ಸಮಾರಂಭಗಳಿಗೆ ಹೋಗಲ್ಲ ಅಂತ ಹೇಳಿದ್ರು, ಅವರು ಸರ್ಕಾರಿ ಕಾರ್ಯಕ್ರಮಗಳಿಗೆ ಹೋಗಲ್ಲ ಅಂತ ಹೇಳಿದ್ರು. ನಮ್ಮ ಶಾಸಕರು ಹದಿನೆಂಟು ಜನ ಬಿಟ್ಟು ಬೇರೆ ಇರ್ತಕ್ಕಂಥ ಶಾಸಕರು ನಾವೇನು ಕಮಿಟಿಗೆ ಹೋಗ್ಬಾರ್ದು ಅಂತ ಹೇಳಿದ್ರು, ಅವರು ಕೂಡ ಹೋಗಲಿಲ್ಲ ಕಮಿಟಿಗೆ,
ಹಾಂ, ಬೇರೆದವ್ರು ಕೂಡ
ಬೇರೆದವ್ರು ಕೂಡ ಕಮಿಟಿಗೆ ಹೋಗಲಿಲ್ಲ. ಇಲ್ಲ ನಾವು ಇದು ಮಾಡ್ತೀವಿ, ವಿಧಾನ ಪರಿಷತ್ ಸದಸ್ಯರು ಸೇರಿದಂತೆ.
ಯಾವ ಕಮಿಟಿನಲ್ಲಿಲ್ಲ.
ಅಲ್ಲ ಸರ್, ಇದೇನು ಒಳ ಒಪ್ಪಂದ ಆಗಿತ್ತಾನು?
ಏನು ಒಪ್ಪಂದ
ಅಂದ್ರೆ ನಿಮ್ಮನ್ನ ಅನರ್ಹ ಮಾಡೋತ್ನಾಗ ಸ್ವಲ್ಪ ದಿನ ಬಿಟ್ಟು ಇದು ಮಾಡ್ತೀವಿ, ಬಾ ಏನು ಕೋರ್ಟ್ಗೆ ಹೋಗ್ಬರ್ರಿ ಅಂತೇಳಿ ಹಂಗ ಅನ್ಸತ್ತೆ ಸರ್.
ಅಲ್ಲಿ ಕೋರ್ಟ್ಗೆ ಹೋಗಿ ಒಪ್ಪಂದ ಅಂತ ಹೆಂಗೆ ಅನಿಸುತ್ತೆ?
ಜನರಿಗೆ ಜನರಿಗೆ ಹಂಗ ಅನ್ಸ್ತಾ ಇದೆ ಸರ್,
ಅಲ್ಲ, ಲೇಟ್ ಆಗಿಬಿಟ್ಟಿತ್ತೆ, ಒಳ
ಏನಂತ
ಮೇಲ್ನೋಟಕ್ಕೆ ಹಂಗ ಕಾಣ್ತಾ ಇದೆ.
ಒಪ್ಪಂದ ಆಯ್ತಾ ಅಂತ.
ಇವರು ವಿಳಂಬ ಮಾಡಿದ್ರು, ಮತ್ತೆ ಇವರೆಲ್ಲ ಮತ್ತೆ ಕುಂತು ಇದು ಮಾಡಿದ್ರು, ಜನರನ್ನ ಹುಚ್ಚರು ಮಾಡಿದ್ರ, ಮೂರ್ಖನನ್ನಾಗಿ ಮಾಡಿದ್ರ ಅಂತ.
ಲೇಟ್ ಆಗಲ್ಲ ಸರ್. ಸರ್ ನೋಡಿ, ಲೇಟ್ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ, ಅವತ್ತು ಮಾಡೋಣ ಇಲ್ಲ, ಅವ್ರಿಗೆ ಅವಕಾಶ ಕೊಡಬೇಕಲ್ಲ. ನಾವು ತಗೊಂಡಿದ್ವಿ ಅಂತಂತೇಳಿ ಇದು ಮಾಡೋಕ್ಕಿಂತ ಮುಂಚೆ ನೀವು ಕೋರ್ಟ್ಗೆ ಹೋದ್ ತಪ್ಪಾಗುತ್ತೇನೋ ನಾವು ಕೇಳಿದ್ವಿ. ನಮ್ಮಲ್ಲಿರ್ತಕ್ಕಂಥ ಭಾಳಷ್ಟು ಜನ ಹಿರಿಯ ರಾಜಕಾರಣಿಗಳು ಏನು ಹೇಳಿದರು, ಇಲ್ಲ ನಾವು ಶಾಸಕಾಂಗ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಅದನ್ನ ಯಾಕೆ ಶಾಸಕಾಂಗ ತೊಗೊಂಡೋಗಿ ನ್ಯಾಯಾಂಗಕ್ಕೆ ಕೊಡೋದ, ನೋಡೋಣ, ತೀರ್ಮಾನ ಆಗದೆ ಹೋದ್ರೆ ಮುಂದೆ ಸ್ಟೆಪ್ ತೊಗೊಳೋಣ ಅಂತ ಹೇಳಿದರು. ಹಾಗಾಗಿ ತಡೆದಿದ್ವಿ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ.
ಸೊ ತಪ್ಪಿನ ಅರಿವಾಗಿದೆ ಅಂತ ಅನ್ಸುತ್ತಾ ಸರ್?
ಹಾಂ,
ತಪ್ಪಿನ ಅರಿವಾಗಿದೆ ಅಂತ ಅನ್ಸುತ್ತಾ ಸರ್ ಅವ್ರಿಗೆ? ಯಾಕಂದ್ರೆ ಆರು ತಿಂಗಳ ಮಾಡಿರೋದನ್ನ ಅದನ್ನ
ಯಾರಿಗೆ
ಅದನ್ನ.
ಮೊಟಕುಗೊಳಿಸಿ ಮಾಡೋಂಥದ್ದು ಅವ್ರ ತಪ್ಪಿನ ಅರಿವಾಗಿದೆ ಅಂತ ಅನ್ಸುತ್ತಾ ಸರ್?
ನೋಡಿ ತಪ್ಪು ಅರಿವಾಗಿತ್ತು ಬಿಟ್ಟಿತ್ತು ಅದನ್ನ ಅಂತಲ್ಲ. ಬಟ್ ಅವ್ರು ಈ ರೀ ಈಗ ತಗೊಂಡಿದ್ದು, ಈಗ ತಗೊಂಡಿದ್ದು ಅವ್ರು ಗೊತ್ತಾಗಿ ತಗೊಂಡರೋ ಗೊತ್ತಾಗಲ್ಲ ತಗೊಂಡ್ರೋ ಗೊತ್ತಿಲ್ಲ, ತಗೊಂಡಿದ್ದು ಒಳ್ಳೇದಾಯ್ತಂತ.
ಈಗ ತಪ್ಪು ಅಲ್ಲ, ತಪ್ಪು ತಿದ್ದಿಕ್ಯಂದ್ರ ತಪ್ಪು ತಿದ್ದಿಕ್ಯಂದ್ರ ಅಂತೀರಿ, ತಪ್ಪು ತಿದ್ದಿಕ್ಯಂದ್ರ ಅಂತೀರಿ.
ಹಾಂ, ತಪ್ಪು ಗಿಪ್ಪು ಅಂತ ಹೇಳೋಕ್ಕಾಗಲ್ಲ.
ತಪ್ಪು ಆಲ್ರೆಡಿ ಈಗ ಸರಿ ಅನ್ನೋದು ಅವ್ರು ಮಾಡಿದ ಆರ್ಡರ್
ಅಲ್ಲ ಸರ್, ಈಗ ಮತ್ತೆ ಅವ್ರು ಮಾಡಿ.
ಸರ್, ಆರ್ಡ್ರ್ ಸರಿ ಇದ್ರೆ ಮತ್ತೆ ಯಾಕೆ ನೀವು
ಸರಿ ಅಂತ ಸರ್ ಈಗ ಅವ್ರು ಆರು ತಿಂಗಳ ಮಾಡಿದ್ದೆ ಸರಿ ಅಂತ
ಆರು ತಿಂಗಳು ಮಾಡಿದ್ರು,
ಅದನ್ನ?
ಅಲ್ಲ, ಸರಿ ಅಂತೀರ ಸರ್ ಅದು?
ಅವ್ರು ಮಾಡಿದ ಆರ್ಡರ್ ಸರಿ.
ಸರಿಯಲ್ಲ ಅಂತ ನಾವು ಹೋರಾಟ ಮಾಡಿದ್ವಲ್ಲ,
ಮತ್ತೀಗ ಅರ್ಧ ತಗೊಂಡ್ರದು ಏನ್ ಹೇಳ್ತೀರಿ ಸರ್ ನೀವೀಗ?
ಅರಿವು ಆಗಿರ್ಬೋದು ಅಂತ ಅನಿಸುತ್ತೆ ನನಗೆ.
ಅದು ಅರಿವಿಗೂ ತಪ್ಪಿಗೂ ಎರಡು ಏನು ವ್ಯತ್ಯಾಸ ಇಲ್ಲ ಸರ್. ಅದು
ಅದು ಎರಡೂ ಸೇಮ್ ಆದದ್ದು ನೀವು ತಿಳ್ಕೊಬಿಟ್ರೆ ಪ್ರಶ್ನೆ ಏನೈತೆ?
ನೀವು ಹೇಳವಲ್ರಿ
ಯಾಕೆ ಹಿಂಜರಿ ಕುಂತಾರ ದೊಡ್ಡ ಗೌಡ್ರ?
ನಾನು ಇಂಜಿನಿಯರ್ ಪ್ರಶ್ನೆ ಏನೈತೆ ರೀ?
ಅಲ್ಲ, ಇದನ್ನ ಹೇಳವಲ್ಲ.
ಹದಿನ ಹದಿನೆಂಟು ಜನರೊಳಗೆ ಹದಿನೆಂಟು ತತ್ತಿ ಒಂದು ನಿಮಿಷ ಹದಿನೆ
ಸರ್, ಫಸ್ಟ್ ಹೆಸರು ನಿಮ್ದೇ ಸರ್, ಫಸ್ಟ್ ಹೆಸರು ನಿಮ್ದೇ ಸರ್,
ಸಾಫ್ಟ್ವೇರ್ನವ್ರು ಯಾಕೆ?
ಅದು ಅದನ್ನ ಹೇಳಕ್ ಹೊಂಟಿದ್ದು ನಾನು.
ಫಸ್ಟ್ ಹೆಸರು ನಿಮ್
ಹದಿನೆಂಟರೊಳಗೆ ಫಸ್ಟ್ ನಾನಾ ಇರೋದು.
ಅದೇ ಅದೇ ಅದೇ
ನೀವೇ
ಹಾಂ,
ನಿಮ್ಮ ಹೆಸರು ಇದೆ.
ಅಲ್ಲ ಗೌಡ್ರೆ, ರಾಜ್ಯಪಾಲರಿಂದ ಹೇಳ್ಸ್ಬೇಕತ್ತ ನೀವು ಕೊನೆಗೆ.
ಮತ್ತೆ ಯಾರಿಗೆ
ಈಗ ಸ್ಪೀಕರ್ಗೆ ರಾಜ್ಯಪಾಲರಿಂದ ನಿರ್ದೇಶನ ಕೊಟ್ಟಿಂದ ಆಯ್ತು.
ನೋಡಿ, ಈ ಸರ್ಕಾರಕ್ಕೆ ರಾಜ್ಯಪಾಲರಿಂದ ಇಳಿಸೋದು ನಾವು ಇಳಿಸೋದು ಅಂತಕ್ಕಂಥದ್ದಲ್ಲ. ನಾವು ಯಾವ ಮಾರ್ಗಗಳು ಹೋಗ್ಬೇಕಾಗಿತ್ತು, ಅಗ್ರೆಸಿವ್ ಆಗಿ ಹೋಗ್ಲಾರ್ದನ ಏನು ಯಾವ ಮಾರ್ಗದಿಂದ ಹೋಗ್ಬೇಕು ಹೋಗಿದ್ದೀವಿ. ಕೊನೆಗೆ ನಮ್ಮದು ನ್ಯಾಯಾಂಗಕ್ಕಿತ್ತು ಅನಿವಾರ್ಯ, ಮತ್ತು ಅದು ನಾವು ಹೋಗಕ್ಕೆ ರೆಡಿನೂ ಮಾಡ್ಕೊಂಡಿದ್ವಿ. ಇವತ್ತು ಅವ್ರು ತಗೊಂಡ್ರಂದ್ಮೇಲೆ ಒಳ್ಳೇದಾತಂತಷ್ಟೆ. ಈ ಹಿಂದೆನೂ ಕೂಡ ಭಾಳ ಸಲ ಸಸ್ಪೆಂಡ್ ಆಗಿರ್ತಕ್ಕಂಥ ಉದಾಹರಣೆಗಳಿವೆ. ಆದರೆ ಒಂದು ಅಧಿವೇಶನಕ್ಕೆ ಮಾತ್ರ ಸಸ್ಪೆಂಡ್ ಆಗ್ತದೆ, ಆ ಅಧಿವೇಶನ ಮುಗಿಯೋ ಮಟ್ಟ ಮಾತ್ರ. ಆದರೆ ಇವರು ಮುಂದುವರೆದು ಆರು ತಿಂಗಳಂತ ಮಾಡಿದ್ರು. ನಾವು ಅವ್ರಿಗೆ ಹೇಳಿದ್ವಿಲ್ಲ, ಆರು ತಿಂಗಳು ಮಾಡೋಕ್ಕೆ ಬರೋದಿಲ್ಲ, ದಯವಿಟ್ಟು ಇದನ್ನು ಮಾಡಬೇಡಿ ಅಂತಕ್ಕಂಥ ಪ ನಮ್ಮ ಎಲ್ಲರೂ ವೈಯಕ್ತಿಕವಾಗಿ ಕೂಡ ಪತ್ರವನ್ನು ಕೊಟ್ಟಿದ್ವಿ. ನಮ್ಮ ನಾಯಕರು ಅಶೋಕ್ ಅವರು ಮತ್ತು ವಿಜೇಂದ್ರ ಅಧ್ಯಕ್ಷರು ಎಲ್ಲರೂ ಸೇರಿ ಅವ್ರು ಕೂಡ ಮಾತನಾಡಿ ಮನವೊಲಿಸ್ತಕ್ಕಂಥ ಕೆಲಸ ಮಾಡಿದ್ರು. ಇವತ್ತು ತಗೊಂಡಿದ್ದಾರೆ. ಅವ್ರು ಒಂದು ವೇಳೆ ತೆಗೆದೇ ಹೋಗಿದ್ದರೆ ಕೋರ್ಟ್ಗೆ ಹೋಗಿ ನಾವು ರೆಡಿಯಾಗಿದ್ವಿ, ಆ ಪ್ರಶ್ನೆ ಬೇರೆ. ಮತ್ತು ಅದಕ್ಕಿಂತ ಮುಂಚೆ ಅವ್ರು ತಗೊಂಡಿದ್ದೆ ಭಾಳ ಸಂತೋಷ.
ಯಾಕೆ ಇಷ್ಟು ದಿವಸ ವಿಳಂಬ ಆಯ್ತು ಅನ್ಸುತ್ತೆ ಕೋರ್ಟ್ಗೆ ಹೋಗೋದು?
ನೋಡಿ, ನಮ್ಮಲ್ಲಿರ್ತಕ್ಕಂಥ ಶಾಸಕಾಂಗದ ಇದರೊಳಗೆ ಇರ್ತಕ್ಕಂಥದ್ದನ್ನು ನ್ಯಾಯಾಂಗಕ್ಕೆ ತಗೊಂಡು ಹೋಗ್ಬಾರ್ದು, ಇವರೇ ಇದು ಮಾಡ್ತಾರೆ ಅಂತ ನೋಡಿದ್ವಿ ನಾವು. ಅವತ್ತೇ ಹೋಗ್ಬೋದಾಗಿತ್ತು, ಇಲ್ಲ ಇಲ್ಲ ಅಂತಲ್ಲ, ಅದು ಹೋಗ್ಬಾರ್ದು, ನಮ್ಮಲ್ಲಿರ್ತಕ್ಕಂಥದ್ದನ್ನು ಬಿಟ್ಟು ಹೋಗ್ಬಾರ್ದು ಅಂತಕ್ಕಂಥದ್ದು ನಾವೆಲ್ಲರೂ ತೀರ್ಮಾನ ಮಾಡಿದ್ವಿ. ಅವ್ರು ಆಟಕ್ಕೆ ಬಿದ್ದರೆ ನೋಡೋಣ ಅಂತ ಮಾಡಿದ್ವಿ. ಮತ್ತು ಈಗೇನು ಕೂಡ ಅವರು ನಿನ್ನೆ ಹಜ್ಜಿಗೆ ಹೋಗೋಕ್ಕಿಂತ ಮುಂಚೆ, ಇವತ್ತು ಹಜ್ಜಿಗೆ ಹೊಂಟಿದ್ದಾರೆ, ಹಜ್ಜಿಗೆ ಹೋಗೋಕ್ಕಿಂತ ಮುಂಚೆ ಈ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆಲ್ಲ ಧನ್ಯವಾದ ಅವರಿಗೆ.
ಸರ್, ದೂರ ಇರ್ಬೇಕಾಗ್ತದೆ.
ಹೌದು
ಅವರೇ ಒತ್ತಡಕ್ಕೆ ಒಳಗಾದ್ರ ಅಂತ ಸರ್.
ಅನಿಸುತ್ತೆ, ಯಾಕಂದರೆ ಅವರೇ ತೀರ್ಮಾನ ತೊಗೋಬೇಕಾಗಿತ್ತು. ಅದನ್ನು ಮುಖ್ಯಮಂತ್ರಿಗಳನ್ನ ಅವ್ರನ್ನ ಇವ್ರನ್ನಷ್ಟು ಕರೆದು ಮಾತನಾಡತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಬಟ್ ಆ ಒತ್ತಡಕ್ಕೆ ಎಲ್ಲೋ ಒಂದು ಕಡೆ ಒತ್ತಡಕ್ಕೆ ಮಾಡೋದು ಇಷ್ಟು ದಿವಸ ಲೇಟ್ ಆಗಿದೆ ಅದಷ್ಟೆ. ಈಗಾದರೂ ಅದನ್ನು ಮಾಡ್ಕೊಂಡು ವಾಪಸ್ ತೊಗೊಂಡಿದ್ದು ಧನ್ಯವಾದಗಳು. ಸದನದಲ್ಲಿ ಈ ರೀತಿ ಹಲವಾರು ಬಾರಿ ಆಗಿದೆ, ಇಲ್ಲ ಅಂತಲ್ಲ. ಬಟ್ ಅದನ್ನು ಒಂದು ಹೆಜ್ಜೆ ಹೌದು
ಪಕ್ಷನೂ ಹೋರಾಟ ಮಾಡಿ ಸರ್, ಆ ಸಂಬಂಧಪಟ್ಟಾಗೆ ಪಕ್ಷದ ನಾಯಕರು ಕೂಡ ಅವ್ರ ಮನವಿ ಪತ್ರ ಕೊಡೋದಾಯ್ತು, ಹೋರಾಟವನ್ನು ಮಾಡಿದ್ರು.
ನಾವು ಕೊಟ್ಟಿದ್ದೇವೆ ವೈಯಕ್ತಿಕವಾಗಿ, ಪಕ್ಷದಿಂದ ಕೊಟ್ಟಿದ್ದಾರೆ, ರಾಜ್ಯಪಾಲರಿಗೆ ಹೇಳಿದ್ವಿ, ನಮ್ಮ ವಿರೋಧ ಪಕ್ಷ ನಾಯಕರು ಹೇಳಿದ್ದಾರೆ. ನಮ್ಮ ವಿರೋಧ ಪಕ್ಷ ನಾಯಕರು ಈ ನೋಡಿ, ವಿರೋಧ ಪಕ್ಷ ನಾಯಕರು ಯಾವುದೇ ಸಮಾರಂಭಗಳಿಗೆ ಹೋಗಲ್ಲ ಅಂತ ಹೇಳಿದ್ರು, ಅವರು ಸರ್ಕಾರಿ ಕಾರ್ಯಕ್ರಮಗಳಿಗೆ ಹೋಗಲ್ಲ ಅಂತ ಹೇಳಿದ್ರು. ನಮ್ಮ ಶಾಸಕರು ಹದಿನೆಂಟು ಜನ ಬಿಟ್ಟು ಬೇರೆ ಇರ್ತಕ್ಕಂಥ ಶಾಸಕರು ನಾವೇನು ಕಮಿಟಿಗೆ ಹೋಗ್ಬಾರ್ದು ಅಂತ ಹೇಳಿದ್ರು, ಅವರು ಕೂಡ ಹೋಗಲಿಲ್ಲ ಕಮಿಟಿಗೆ,
ಹಾಂ, ಬೇರೆದವರು ಕೂಡ.
ಬೇರೆದವರು ಕೂಡ ಕಮಿಟಿಗೆ ಹೋಗಲಿಲ್ಲ. ಇಲ್ಲ ನಾವು ಇದು ಮಾಡ್ತೀವಿ, ವಿಧಾನ ಪರಿಷತ್ ಸದಸ್ಯರು ಸೇರಿದಂತೆ.
ಅಲ್ಲ ಸರ್, ಇದೇನು ಒಳ ಒಪ್ಪಂದ ಆಗಿತ್ತಾನು ಅಂದ್ರೆ ನಿಮ್ಮನ್ನ ಅನಾರ ಮಾಡತ್ ನೀವು ಸ್ವಲ್ಪ ದಿನ ಬಿಟ್ಟು ಇದು ಮಾಡ್ತೀವಿ, ಬಾ ಏನು ಕೋರ್ಟ್ಗೆ ಹೋಗ್ಬರ್ರಿ ಅಂತೇಳಿ ಹಂಗ ಅನ್ಸುತ್ತೆ ಸರ್.
ಏನು ಒಳಪ್ಪ ಅಂತ ಅಲ್ಲಿ ಕೋರ್ಟ್ಗೆ ಹೋಗಿ ಒಳಪ್ಪದಂತ ಹೆಂಗೆ ಅನಿಸುತ್ತೆ?
ಜನರಿಗೆ ಜನರಿಗೆ ಹಂಗ ಅನ್ಸ್ತಾ ಇದೆ ಸರ್,
ಅಲ್ಲ, ಲೇಟ್ ಆಗಿ
ಏನಂತ
ಮೇಲ್ನೋಟಕ್ಕೆ ಹಂಗೆ ಕಾಣ್ತಾ ಇದೆ.
ಒಳಪ್ಪಂದಿ ಆಯ್ತಾ ಅಂತ.
ಇವರು ವಿಳಂಬ ಮಾಡಿದ್ರು, ಮತ್ತೆ ಇವರೆಲ್ಲ ಜನರನ್ನ ಹುಚ್ಚರು ಮಾಡಿದ್ರ, ಮೂರ್ಖನನ್ನಾಗಿ ಮಾಡಿದ್ರ ಅಂತ
ಲೇಟ್ ಆಗಲ್ಲ ಸರ್. ಸರ್ ನೋಡಿ, ಲೇಟ್ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ. ಅವತ್ತು ಮಾಡೋಣ ಇಲ್ಲ, ಅವ್ರಿಗೆ ಅವಕಾಶ ಕೊಡಬೇಕಲ್ಲ. ನಾವು ತಗೊಂಡಿದ್ವಿ ಅಂತಂತೇಳಿ ಇದು ಮಾಡೋಕ್ಕಿಂತ ಮುಂಚೆ ನೀವು ಕೋರ್ಟ್ಗೆ ಹೋದ್ ತಪ್ಪಾಗುತ್ತೇನೋ ನಾವು ಕೇಳಿದ್ವಿ. ನಮ್ಮಲ್ಲಿರ್ತಕ್ಕಂಥ ಭಾಳಷ್ಟು ಜನ ಹಿರಿಯ ರಾಜಕಾರಣಿಗಳು ಏನು ಹೇಳಿದರು, ಇಲ್ಲ ನಾವು ಶಾಸಕಾಂಗ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಅದನ್ನ ಯಾಕೆ ಶಾಸಕಾಂಗ ತೊಗೊಂಡೋಗಿ ನ್ಯಾಯಾಂಗಕ್ಕೆ ಕೊಡೋದ, ನೋಡೋಣ, ತೀರ್ಮಾನ ಆಗದೆ ಹೋದ್ರೆ ಮುಂದೆ ಸ್ಟೆಪ್ ತೊಗೊಳೋಣ ಅಂತ ಹೇಳಿದರು. ಹಾಗಾಗಿ ತಡೆದಿದ್ವಿ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ.
ಸರ್, ತಪ್ಪಿನ ಅರಿವಾಗಿದೆ ಅಂತ ಅನ್ಸುತ್ತಾ ಸರ್?
ಹಾಂ,
ತಪ್ಪಿನ ಅರಿವಾಗಿದೆ ಅಂತ ಅನ್ಸುತ್ತಾ ಸರ್ ಅವ್ರಿಗೆ? ಯಾಕಂದ್ರೆ ಆರು ತಿಂಗಳ ಮಾಡಿರೋದನ್ನ ಅದನ್ನ
ಯಾರಿಗೆ
ಆಧಾರ.
ಮೊಟಕುಗೊಳಿಸಿ ಮಾಡೋಂಥದ್ದು ಅವ್ರ ತಪ್ಪಿನ ಅರಿವಾಗಿದೆ ಅಂತ ಅನ್ಸುತ್ತಾ ಸರ್?
ನೋಡಿ, ತಪ್ಪು ಅರಿವಾಗೈತೋ ಬಿಟ್ಟಿತ್ತು ಅದನ್ನ ಅಂತಲ್ಲ, ಬಟ್ ಅವ್ರು ಈ ರೀ ಈಗ ತಗೊಂಡಿದ್ದು, ಈಗ ತಗೊಂಡಿದ್ದು ಅವ್ರು ಗೊತ್ತಾಗಿ ತಗೊಂಡರೋ ಗೊತ್ತಾಗಲ್ಲ ತಗೊಂಡರೋ ಗೊತ್ತಿಲ್ಲ, ತಗೊಂಡಿದ್ದು ಒಳ್ಳೇದಾತಂತ.
ಈಗ ತಪ್ಪು ಅಲ್ಲ, ತಪ್ಪು ತಿದ್ಕೊಂಡ್ರ ತಪ್ಪು ತಿದ್ಕೊಂಡ್ರ ಅಂತೀರಿ, ತಪ್ಪು ತಿದ್ಕೊಂಡ್ರ ಅಂತೀರಿ.
ಹಾಂ, ತಪ್ಪು ಗಿಪ್ಪು ಅಂತ ಹೇಳೋಕ್ಕಾಗಲ್ಲ.
ಮತ್ತೆ ತಪ್ಪು ಆರ್ಡ್ರ್ ಈಗ ಸರಿ ಹಂಗಂದ್ರೆ ಅವ್ರು ಮಾಡಿದ ಆರ್ಡರ್ ಸರಿ
ಅಲ್ಲ ಸರ್, ಈಗ ಮತ್ತೆ ಅವ್ರು ಮಾಡಿ ಸರಿ ಅಂತಾರೆ ಈಗ ಅವ್ರು ಆರು ತಿಂಗಳ ಮಾಡಿದ್ದ
ಸರ್. ಆರ್ಡ್ರ್ ಸರಿ ಇದ್ರ ಮತ್ತೆ ಯಾಕೆ ನೀವು
ಆರು
ಸರಿ ಅಂತ
ಅದನ್ನ
ತಿಂಗಳು ಮಾಡಿದ್ರು
ಅಲ್ಲ, ಸರಿ ಅಂತೀರ ಸರ್ ಅದು?
ಅವ್ರು ಮಾಡಿದ ಆರ್ಡರ್ ಸರಿ.
ಸರಿಯಲ್ಲ ಅಂತಲೇ ನಾವು ಹೋರಾಟ ಮಾಡಿದ್ವಲ್ಲ,
ಮತ್ತೆ ಈಗ ಅರ್ಧ ತಕೊಂಡ್ರದು ಏನ್ ಹೇಳ್ತೀರಿ ಸರ್ ನೀವೀಗ?
ಅರಿವು ಆಗಿರ್ಬೋದು ಅಂತ ಅನಿಸುತ್ತೆ ನನಗೆ.
ಅದು ಅರಿವಿಗೂ ತಪ್ಪಿಗೂ ಎರಡು ಏನು ವ್ಯತ್ಯಾಸ ಇಲ್ಲ ಸರ್. ಅದು
ಅದು ಎರಡೂ ಸೇಮ್ ಆದೊಂದು ನೀವು ತಿಳ್ಕೊಬಿಟ್ರೆ ಪ್ರಶ್ನೆ ಏನೈತೆ?
ನೀವು ಹೇಳವಲ್ರಿ
ಯಾಕೆ ಹಿಂಜರಿ ಕುಂತಾರ ದೊಡ್ಡ ಗೌಡ್ರ?
ನಾನು ಇಂಜರೆ ಪ್ರಶ್ನೆ ಏನೈತ್ರಿ?
ಅಲ್ಲ ಗೌಡ್ರೆ,
ಅಲ್ಲ, ಇದನ್ನ ಹೇಳವಲ್ರಲ್ಲ
ಸರ್, ಫಸ್ಟ್ ಹೆಸರು ನಿಮ್ದೇ ಸರ್,
ಹದಿನ ಹದಿನೆಂಟು ಜನರೊಳಗೆ ಹದಿನೆಂಟು ತತ್ತಿ ಒಂದು ನಿಮಿಷ ಹದಿನೆ
ಗೌಡ್ರೆ,
ಫಸ್ಟ್ ಹೆಸರು
ಸಾಫ್ಟ್ ಕಾರ್ನರ್ ಯಾಕೆ?
ಅದು ಅದನ್ನೇ ಹೇಳಕೊಂಡಿದ್ದೆ ನಾನು.
ನಿಮ್ದೇ ಸರ್, ಫಸ್ಟ್ ಹೆಸರು ನಿಮ್
ಹದಿನೆಂಟರೊಳಗೆ ಫಸ್ಟ್ ನಾನಾ ಇರೋದು.
ಅದೇ ಅದೇ ಅದೇ
ನೀವೇ
ಹಾಂ,
ನಿಮ್ಮ ಹೆಸರು ಇದೆ.
ಅಲ್ಲ ಗೌಡ್ರೆ, ರಾಜ್ಯಪಾಲರಿಂದ ಹೇಳ್ಸಬೇಕಾ ನೀವು ಕೊನೆಗೆ?
ಮತ್ತೆ ಯಾರಿಗೆ
ಈಗ ಸ್ಪೀಕರ್ಗೆ ರಾಜ್ಯಪಾಲರಿಂದ ನಿರ್ದೇಶನ ಕೊಟ್ಟಿದ್ದಾಗಿದೆ.
ನೋಡಿ, ಈ ಸರ್ಕಾರಕ್ಕೆ ರಾಜ್ಯಪಾಲರಿಂದ ಇಳಿಸೋದು ನಾವು ಇಳಿಸೋದು ಅಂತಕ್ಕಂಥದ್ದಲ್ಲ. ನಾವು ಯಾವ ಮಾರ್ಗಗಳು ಹೋಗ್ಬೇಕಾಗಿತ್ತು, ಅಗ್ರೆಸಿವ್ ಆಗಿ ಹೋಗ್ಲಾರ್ದನ ಏನು ಯಾವ ಮಾರ್ಗದಿಂದ ಹೋಗ್ಬೇಕು ಹೋಗಿದ್ದೀವಿ. ಕೊನೆಗೆ ನಮ್ಮದು ನ್ಯಾಯಾಂಗಕ್ಕಿತ್ತು ಅನಿವಾರ್ಯ, ಮತ್ತು ಅದು ನಾವು ಹೋಗಕ್ಕೆ ರೆಡಿನೂ ಮಾಡ್ಕೊಂಡಿದ್ವಿ. ಇವತ್ತು ಅವ್ರು ತಗೊಂಡ್ರಂದ್ಮೇಲೆ ಒಳ್ಳೇದಾತಂತಷ್ಟೆ. ಈ ಹಿಂದೆನೂ ಕೂಡ ಭಾಳ ಸಲ ಸಸ್ಪೆಂಡ್ ಆಗಿರ್ತಕ್ಕಂಥ ಉದಾಹರಣೆಗಳಿವೆ. ಆದರೆ ಒಂದು ಅಧಿವೇಶನಕ್ಕೆ ಮಾತ್ರ ಸಸ್ಪೆಂಡ್ ಆಗ್ತದೆ, ಆ ಅಧಿವೇಶನ ಮುಗಿಯೋ ಮಟ್ಟ ಮಾತ್ರ. ಆದರೆ ಇವರು ಮುಂದುವರೆದು ಆರು ತಿಂಗಳಂತ ಮಾಡಿದ್ರು. ನಾವು ಅವ್ರಿಗೆ ಹೇಳಿದ್ವಿಲ್ಲ, ಆರು ತಿಂಗಳು ಮಾಡೋಕ್ಕೆ ಬರೋದಿಲ್ಲ, ದಯವಿಟ್ಟು ಇದನ್ನು ಮಾಡಬೇಡಿ ಅಂತಕ್ಕಂಥ ಪ ನಮ್ಮ ಎಲ್ಲರೂ ವೈಯಕ್ತಿಕವಾಗಿ ಕೂಡ ಪತ್ರವನ್ನು ಕೊಟ್ಟಿದ್ವಿ. ನಮ್ಮ ನಾಯಕರು ಅಶೋಕ್ ಅವರು ಮತ್ತು ವಿಜೇಂದ್ರ ಅಧ್ಯಕ್ಷರು ಎಲ್ಲರೂ ಸೇರಿ ಅವ್ರು ಕೂಡ ಮಾತನಾಡಿ ಮನವೊಲಿಸ್ತಕ್ಕಂಥ ಕೆಲಸ ಮಾಡಿದ್ರು. ಇವತ್ತು ತಗೊಂಡಿದ್ದಾರೆ. ಅವ್ರು ಒಂದು ವೇಳೆ ತೆಗೆದೇ ಹೋಗಿದ್ದರೆ ಕೋರ್ಟ್ಗೆ ಹೋಗಿ ನಾವು ರೆಡಿಯಾಗಿದ್ವಿ, ಆ ಪ್ರಶ್ನೆ ಬೇರೆ. ಮತ್ತು ಅದಕ್ಕಿಂತ ಮುಂಚೆ ಅವ್ರು ತಗೊಂಡಿದ್ದೆ ಭಾಳ ಸಂತೋಷ.
ಯಾಕೆ ಇಷ್ಟು ದಿವಸ ವಿಳಂಬ ಆಯ್ತು ಅನ್ಸುತ್ತೆ ಕೋರ್ಟ್ಗೆ ಹೋಗೋದು?
ನೋಡಿ, ನಮ್ಮಲ್ಲಿರ್ತಕ್ಕಂಥ ಶಾಸಕಾಂಗದ ಇದರೊಳಗೆ ಇರ್ತಕ್ಕಂಥದ್ದನ್ನು ನ್ಯಾಯಾಂಗಕ್ಕೆ ತಗೊಂಡು ಹೋಗ್ಬಾರ್ದು, ಇವರೇ ಇದು ಮಾಡ್ತಾರೆ ಅಂತ ನೋಡಿದ್ವಿ ನಾವು. ಅವತ್ತೇ ಹೋಗ್ಬೋದಾಗಿತ್ತು, ಇಲ್ಲ ಇಲ್ಲ ಅಂತಲ್ಲ, ಅದು ಹೋಗ್ಬಾರ್ದು, ನಮ್ಮಲ್ಲಿರ್ತಕ್ಕಂಥದ್ದನ್ನು ಬಿಟ್ಟು ಹೋಗ್ಬಾರ್ದು ಅಂತಕ್ಕಂಥದ್ದು ನಾವೆಲ್ಲರೂ ತೀರ್ಮಾನ ಮಾಡಿದ್ವಿ. ಅವ್ರು ಆಟಕ್ಕೆ ಬಿದ್ದರೆ ನೋಡೋಣ ಅಂತ ಮಾಡಿದ್ವಿ. ಮತ್ತು ಈಗೇನು ಕೂಡ ಅವರು ನಿನ್ನೆ ಹಜ್ಜಿಗೆ ಹೋಗೋಕ್ಕಿಂತ ಮುಂಚೆ, ಇವತ್ತು ಹಜ್ಜಿಗೆ ಹೊಂಟಿದ್ದಾರೆ, ಹಜ್ಜಿಗೆ ಹೋಗೋಕ್ಕಿಂತ ಮುಂಚೆ ಈ ಒಂದು ಒಳ್ಳೆ ಕೆಲಸ ಮಾಡೋಂಗಿಲ್ಲ. ಧನ್ಯವಾದ ಅವರಿಗೆ.
ಸರ್, ದೂರ ಇರ್ಬೇಕಾಗ್ತದೆ.
ಹೌದು
ಅವರೇ ಒತ್ತಡಕ್ಕೆ ಒಳಗಾದ್ರ ಅಂತ ಸರ್?
ಅನಿಸುತ್ತೆ. ಯಾಕಂದರೆ ಅವರೇ ತೀರ್ಮಾನ ತೊಗೋಬೇಕಾಗಿತ್ತು. ಅದನ್ನು ಮುಖ್ಯಮಂತ್ರಿಗಳನ್ನ ಅವ್ರನ್ನ ಇವ್ರನ್ನಷ್ಟು ಕರೆದು ಮಾತನಾಡತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಬಟ್ ಆ ಒತ್ತಡಕ್ಕೆ ಎಲ್ಲೋ ಒಂದು ಕಡೆ ಒತ್ತಡಕ್ಕೆ ಮಾಡೋದು ಇಷ್ಟು ದಿವಸ ಲೇಟ್ ಆಗಿದೆ ಅದಷ್ಟೆ. ಈಗಾದರೂ ಅದನ್ನು ಮಾಡ್ಕೊಂಡು ವಾಪಸ್ ತೊಗೊಂಡಿದ್ದು ಧನ್ಯವಾದಗಳು. ಸದನದಲ್ಲಿ ಈ ರೀತಿ ಹಲವಾರು ಬಾರಿ ಆಗಿದೆ, ಇಲ್ಲ ಅಂತಲ್ಲ. ಬಟ್ ಅದನ್ನು ಒಂದು ಹೆಜ್ಜೆ ಹೌದು
ಪಕ್ಷನೂ ಹೋರಾಟ ಮಾಡಿ ಸರ್, ಆ ಸಂಬಂಧಪಟ್ಟಾಗೆ ಪಕ್ಷದ ನಾಯಕರು ಕೂಡ ಅವ್ರ ಮನವಿ ಪತ್ರ ಕೊಡೋದಾಯ್ತು, ಹೋರಾಟವನ್ನು ಮಾಡಿದ್ರು.
ನಾವು ಕೊಟ್ಟಿದ್ದೇವೆ ವೈಯಕ್ತಿಕವಾಗಿ, ಪಕ್ಷದಿಂದ ಕೊಟ್ಟಿದ್ದಾರೆ, ರಾಜ್ಯಪಾಲರಿಗೆ ಹೇಳಿದ್ವಿ, ನಮ್ಮ ವಿರೋಧ ಪಕ್ಷ ನಾಯಕರು ಹೇಳಿದ್ದಾರೆ. ನಮ್ಮ ವಿರೋಧ ಪಕ್ಷ ನಾಯಕರು ಈ ನೋಡಿ, ವಿರೋಧ ಪಕ್ಷ ನಾಯಕರು ಯಾವುದೇ ಸಮಾರಂಭಗಳಿಗೆ ಹೋಗಲ್ಲ ಅಂತ ಹೇಳಿದ್ರು, ಅವರು ಸರ್ಕಾರಿ ಕಾರ್ಯಕ್ರಮಗಳಿಗೆ ಹೋಗಲ್ಲ ಅಂತ ಹೇಳಿದ್ರು. ನಮ್ಮ ಶಾಸಕರು ಹದಿನೆಂಟು ಜನ ಬಿಟ್ಟು ಬೇರೆ ಇರ್ತಕ್ಕಂಥ ಶಾಸಕರು ನಾವೇನು ಕಮಿಟಿಗೆ ಹೋಗ್ಬಾರ್ದು ಅಂತ ಹೇಳಿದ್ರು, ಅವರು ಕೂಡ ಹೋಗಲಿಲ್ಲ ಕಮಿಟಿಗೆ,
ಹಾಂ, ನಿಮ್ಮ ಬೇರೆದವರು ಕೂಡ
ಬೇರೆದವ್ರು ಕೂಡ ಕಮಿಟಿಗೆ ಹೋಗಲಿಲ್ಲ. ಇಲ್ಲ ನಾವು ಇದು ಮಾಡ್ತೀವಿ, ವಿಧಾನ ಪರಿಷತ್ ಸದಸ್ಯರು ಸೇರಿ ಅಂತೆ.
ಅಲ್ಲ ಸರ್, ಇದೇನು ಒಳ ಒಪ್ಪಂದ ಆಗಿತ್ತಾನು?
ಏನು ಒಳಪ್ಪ ಅಂತ
ಅಂದ್ರೆ ನಿಮ್ಮನ್ನ ಅನರ್ಹ ಮಾಡೋ ಹೊತ್ನ್ಯಾಗ ಒಂದ್ ಸ್ವಲ್ಪ ದಿನ ಬಿಟ್ಟು ಇದು ಮಾಡ್ತೀವಿ, ಬಾ ಏನು ಕೋರ್ಟ್ಗೆ ಹೋಗ್ಬರ್ರಿ ಅಂತೇಳಿ ಹಂಗ ಅನ್ಸುತ್ತೆ ಸರ್.
ಅಲ್ಲಿ ಕೋರ್ಟ್ಗೆ ಹೋಗಿ ಒಳೊಪ್ಪಂದ ಅಂತ ಹೆಂಗೆ ಅನಿಸುತ್ತೆ?
ಜನರಿಗೆ ಜನರಿಗೆ ಹಂಗ ಅನ್ಸ್ತಾ ಇದೆ ಸರ್,
ಅಲ್ಲ, ಲೇಟ್ ಆಗಿದ್ದಕ್ಕೆ
ಏನಂತ
ಮೇಲ್ನೋಟಕ್ಕೆ ಹಂಗೆ ಕಾಣ್ತಾ ಇದೆ.
ಒಳ ಒಪ್ಪಂದ ಆಯ್ತಾ ಅಂತ.
ಇವರು ವಿಳಂಬ ಮಾಡಿದ್ರು, ಮತ್ತೆ ಇವರೆಲ್ಲ ಮತ್ತೆ ಕುಂತಿದ್ರು ಮಾಡಿದ್ರು, ಜನರನ್ನು ಹುಚ್ಚರು ಮಾಡಿದ್ರ, ಮೂರ್ಖನನ್ನಾಗಿ ಮಾಡಿದ್ರ ಅಂತ.
ಲೇಟ್ ಆಗಲ್ಲ ಸರ್. ಸರ್ ನೋಡಿ, ಲೇಟ್ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ, ಅವತ್ತು ಮಾಡೋಣ ಇಲ್ಲ, ಅವ್ರಿಗೆ ಅವಕಾಶ ಕೊಡಬೇಕಲ್ಲ, ನಾವು ತಗೊಂಡಿದ್ವಿ ಅಂತಂತೇಳಿ ಇದು ಮಾಡೋಕ್ಕಿಂತ ಮುಂಚೆ ನೀವು ಕೋರ್ಟ್ಗೆ ಹೋದ್ ತಪ್ಪಾಗುತ್ತೇನೋ ನಾವು ಕೇಳಿದ್ವಿ. ನಮ್ಮಲ್ಲಿರ್ತಕ್ಕಂಥ ಭಾಳಷ್ಟು ಜನ ಹಿರಿಯ ರಾಜಕಾರಣಿಗಳು ಏನು ಹೇಳಿದರು, ಇಲ್ಲ ನಾವು ಶಾಸಕಾಂಗ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಅದನ್ನ ಯಾಕೆ ಶಾಸಕಾಂಗ ತೊಗೊಂಡೋಗಿ ನ್ಯಾಯಾಂಗಕ್ಕೆ ಕೊಡೋದ, ನೋಡೋಣ, ತೀರ್ಮಾನ ಆಗದೆ ಹೋದ್ರೆ ಮುಂದೆ ಸ್ಟೆಪ್ ತೊಗೊಳೋಣ ಅಂತ ಹೇಳಿದರು. ಹಾಗಾಗಿ ತಡೆದಿದ್ವಿ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ.
ಸರ್ ತಪ್ಪಿನ ಅರಿವಾಗಿದೆ ಅಂತ ಅನ್ಸುತ್ತಾ ಸರ್?
ಹಾಂ,
ತಪ್ಪಿನ ಅರಿವಾಗಿದೆ ಅಂತ ಅನ್ಸುತ್ತಾ ಸರ್ ಅವ್ರಿಗೆ? ಯಾಕಂದ್ರೆ ಆರು ತಿಂಗಳ ಮಾಡಿರೋದನ್ನ ಅದನ್ನ
ಯಾರಿಗೆ
ಖಾದರ್
ಮೊಟಕುಗೊಳಿಸಿ ಮಾಡೋಂಥದ್ದು ಅವ್ರ ತಪ್ಪಿನ ಅರಿವಾಗಿದೆ ಅಂತ ಅನ್ಸುತ್ತಾ ಸರ್?
ನೋಡಿ ತಪ್ಪು ಅರಿವಾಗಿತ್ತು ಬಿಟ್ಟಿತ್ತು ಅದನ್ನ ಅಂತಲ್ಲ, ಬಟ್ ಅವ್ರು ಈ ರೀ ಈಗ ತಗೊಂಡಿದ್ದು, ಈಗ ತಗೊಂಡಿದ್ದು ಅವ್ರು ಗೊತ್ತಾಗಿ ತಗೊಂಡರೋ ಗೊತ್ತಾಗಲ್ಲ ತಗೊಂಡರೋ ಗೊತ್ತಿಲ್ಲ, ತಗೊಂಡಿದ್ದು ಒಳ್ಳೇದಾತಂತ.
ಈಗ ತಪ್ಪು ಅಲ್ಲ, ತಪ್ಪು ತಿದ್ಕೊಂಡ್ರ ತಪ್ಪು ತಿದ್ಕೊಂಡ್ರ ಅಂತೀರಿ, ತಪ್ಪು ತಿದ್ಕೊಂಡ್ರ ಅಂತೀರಿ.
ಹಾಂ, ತಪ್ಪು ಗಿಪ್ಪು ಅಂತ ಹೇಳೋಕ್ಕಾಗಲ್ಲ.
ಮತ್ತೆ ತಪ್ಪು ಆರ್ಡರ್ ಈಗ ಸರಿ ಹಂಗಂದ್ರೆ ಅವ್ರು ಮಾಡಿದ ಆರ್ಡರ್ ಸರಿ
ಅಲ್ಲ ಸರ್, ಈಗ ಮತ್ತೆ ಅವ್ರು ಮಾಡಿ
ಸರ್
ಅಲ್ಲ ಅಂತೀರಿ.
ಸರಿ ಅಂತಾರೆ. ಈಗ ಅವ್ರು ಆರು ತಿಂಗಳ ಮಾಡಿದ್ದು
ಆರ್ಡ್ರ್ ಸರಿ ಇದ್ರ ಮತ್ತೆ ಯಾಕೆ ನೀವು
ಆರು ತಿಂಗಳು
ಸರಿ ಅಂತಾರೆ.
ಅದನ್ನ?
ಮಾಡಿದ್ರು
ಅಲ್ಲ, ಸರಿ ಅಂತೀರ ಸರ್ ಅದು?
ಅವ್ರು ಮಾಡಿದ ಆರ್ಡರ್ ಸರಿ.
ಸರಿಯಲ್ಲ ಅಂತ ನಾವು ಹೋರಾಟ ಮಾಡಿದ್ವಲ್ಲ,
ಮತ್ತೆ ಈಗ ಅರ್ಧ ತಗೊಂಡ್ರದು ಏನಂತೀರಿ ಸರ್ ನೀವೀಗ?
ಅರಿವು ಆಗಿರ್ಬೋದು ಅಂತ ಅನಿಸುತ್ತೆ ನನಗೆ.
ಅದು ಅರಿವಿಗೂ ತಪ್ಪಿಗೂ ಎರಡು ಏನು ವ್ಯತ್ಯಾಸ ಇಲ್ಲ ಸರ್. ಅದು
ಅದು ಎರಡೂ ಸೇಮ್ ಆದದ್ದು ನೀವು ತಿಳ್ಕೊಬಿಟ್ರೆ ಪ್ರಶ್ನೆ ಏನೈತೆ?
ನೀವು ಹೇಳವಲ್ರಿ
ಯಾಕೆ ಹಿಂಜರಿ ಕುಂತಾರ ದೊಡ್ಡನಗೌಡ್ರ?
ನಾನು ಇಂಜಿನಿಯರ್ ಪ್ರಶ್ನೆ ಏನೈತೆ ರೀ?
ಅಲ್ಲ ಗೌಡ್ರೆ,
ಅಲ್ಲ, ಇದನ್ನ
ಸರ್,
ಹದಿನ ಹದಿನೆಂಟು
ಹೇಳವಲ್ರಲ್ಲ,
ಫಸ್ಟ್ ಹೆಸರು ನಿಮ್ದೇ ಸರ್,
ಜನರೊಳಗೆ ಹದಿನೆಂಟು ತತ್ತಿ ಒಂದು ನಿಮಿಷ ಹದಿನೆ
ಗೌಡ್ರೆ
ಫಸ್ಟ್ ಹೆಸರು ನಿಮ್ದೇ ಸರ್,
ಯಾಕೆ?
ಅದು ಅದನ್ನೇ ಹೇಳಕೊಂಡಿದ್ದೆ ನಾನು.
ಫಸ್ಟ್ ಹೆಸರು ನಿಮ್.
ಹದಿನೆಂಟರೊಳಗೆ ಫಸ್ಟ್ ನಾನಾ ಇರೋದು.
ಅದ ಅದೇ ಅದೇ
ಹಾಂ,
ಅಲ್ಲ ಗೌಡ್ರೆ,
ನಿಮ್ಮ ಹೆಸರು ಇದೆ.
ಮತ್ತೆ ಯಾರಿಗೆ
ರಾಜ್ಯಪಾಲರಿಂದ ಹೇಳ್ಸಕ್ಕಿತ್ತ ನೀವು ಕೊನೆಗೆ? ಈಗ ಸ್ಪೀಕರ್ಗೆ ರಾಜ್ಯಪಾಲರಿಂದ ನಿರ್ದೇಶನ ಕೊಟ್ಟಿದ್ದಾಗಿದೆ.
ನೋಡಿ, ಸರ್ಕಾರಕ್ಕೆ ರಾಜ್ಯಪಾಲರಿಂದ ಇಳಿಸೋದು ನಾವು ಇಳಿಸೋದು ಅಂತಕ್ಕಂಥದ್ದಲ್ಲ. ನಾವು ಯಾವ ಮಾರ್ಗಗಳು ಹೋಗ್ಬೇಕಾಗಿತ್ತು, ಅಗ್ರೆಸಿವ್ ಆಗಿ ಹೋಗ್ಲಾರ್ದನ ಏನು ಯಾವ ಮಾರ್ಗದಿಂದ ಹೋಗ್ಬೇಕು ಹೋಗಿದ್ದೀವಿ. ಕೊನೆಗೆ ನಮ್ಮದು ನ್ಯಾಯಾಂಗಕ್ಕಿತ್ತು ಅನಿವಾರ್ಯ, ಮತ್ತು ಅದು ನಾವು ಹೋಗಕ್ಕೆ ರೆಡಿನೂ ಮಾಡ್ಕೊಂಡಿದ್ವಿ. ಇವತ್ತು ಅವ್ರು ತಗೊಂಡ್ರಂದ್ಮೇಲೆ ಒಳ್ಳೇದಾತಂತಷ್ಟೆ.